B.Ed 1st semester pm-1 Kannada ಭಾಷಾ ಬೋಧನಾಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತು ಘಟಕ 2 ಭಾಷೆಯ ನೀತಿಗಳು ಹಾಗೂ ರಾಜನೀತಿಗಳು. ಇಂದಿನ ವಿಡಿಯೋದಲ್ಲಿ ಒಂದು ಬೋಧನಾ ಮಾಧ್ಯಮವಾಗಿ ಭಾಷೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಬೋಧನೆಯೊಂದು ಪ್ರಕ್ರಿಯೆ, ಕೌಶಲ ತಂತ್ರವಾಗಿ ಕಾರ್ಯನಿರ್ವಹಿಸುತ್ತದೆ. ಬೋಧನೆಯು ಸ್ವಾಗತ ಭಾಷಣದಲ್ಲಿ ಅದು ಸಂಭಾಷಣೆಯಾಗಿದ್ದರಿಂದ ಸಂಭಾಷಣೆ ನಡೆಯುತ್ತಲೇ ಮಗುವಿನಲ್ಲಿ ಸಾಮರ್ಥ್ಯಗಳನ್ನು ಬೆಳೆಸುವುದಾಗಿದೆ. ಉದಾಹರಣೆಗೆ ಒಂದು ಸ್ಟೇಜಲ್ಲಿ ಹೋದಾಗ ಒಂದು ಶಾಲೆಯ ಕ್ರಿಯೆ ಆಗಿರ್ಬೋದು, ಫಂಕ್ಷನ್ ಆಗಿರಬೇಕು, ಕಾರ್ಯಕ್ರಮ ಆಗಿರಬೇಕು, ಅಂಥ ಒಂದು ಸಂದರ್ಭದಲ್ಲಿ ಬೋಧನೆಯೊಂದು ಪ್ರಕ್ರಿಯೆಯನ್ನು ಕೊಡುತ್ತದೆ. ಮಕ್ಕಳಲ್ಲಿರ್ತಕ್ಕಂಥ ಕೌಶಲ್ಯವನ್ನು ಎತ್ತಿ ತೋರಿಸುತ್ತದೆ. ಹಲವಾರು ತಂತ್ರಗಳ ಮೂಲಕ ಅಥವಾ ತಂತ್ರಗಳ ಮೂಲಕ ಬೋಧನೆ ಕಾರ್ಯವನ್ನು ನಿರ್ವಹಿಸುತ್ತದೆ. ಬೋಧನೆಯ ಸ್ವಾಗತ ಭಾಷಣದಲ್ಲಿ ಶಾಲೆಯ ಸನ್ನಿವೇಶದಲ್ಲಿ ಸಂಭಾಷಣೆ ಆಗಿರಬೇಕು. ಸೊ ಮಗುವಿನಲ್ಲಿ ಒಂದು ಸಾಮರ್ಥ್ಯವನ್ನು ಬೆಳವಣಿಗೆ ಆಗುತ್ತದೆ. ಈ ಒಂದು ಬೋಧನೆಯ ಪ್ರಕ್ರಿಯೆಯಿಂದ, ತಂತ್ರಗಳಿಂದ, ಭಾಷಣ ಮೂಲಕ ಮಕ್ಕಳ ಸಾಮರ್ಥ್ಯ ಹೆಚ್ಚಾಗಿಸಲು ಪ್ರೋತ್ಸಾಹವನ್ನು ಕೊಡುತ್ತದೆ ಎಂದು ಹೇಳಬಹುದು. ಬೋಧನೆಯಲ್ಲಿ ಸಂಭಾಷಣೆ ನಡೆಸಬೇಕಾದರೆ ಬಹುಮುಖ್ಯವಾಗಿ ಬೇಕಾಗಿರುವುದು ಭಾಷೆ. ತರಗತಿಯಲ್ಲಿ ಮಾಹಿತಿಯನ್ನು ಕೊಡುವವ ಮತ್ತು ಸ್ವೀಕರಿಸುವವರು ಇದ್ದೇ ಇರುತ್ತಾರೆ. ಇರುವರ ನಡುವೆ ಸಂಪರ್ಕ ಸಂವಹನ ಏರ್ಪಡಿಸುವುದು ಯಾವ ಮಾಧ್ಯಮದ ಮೂಲಕ? ಭಾಷಾ ಮಾಧ್ಯಮದಿಂದಲ್ಲವೇ? ಹಾಗಾಗಿ ಬೋಧನಾ ಸಂದರ್ಭದಲ್ಲಿ ಬೋಧಿಸುವವನ ಕಲಿಯುವವನ ನಡುವೆ ಪ್ರಕ್ರಿಯೆ ನಡೆಯುವುದು ಭಾಷೆಯ ಮೂಲಕವೇ ಆಗಿದೆ. ಬೋಧನೆಯ ಒಂದು ಸಂಭಾಷಣೆ ಇರ್ತಕ್ಕಂಥದ್ದು ಬಹುಮುಖ್ಯವಾಗಿರುವುದು. ಒಂದು ತರಗತಿಗೆ ಹೋದಾಗ ಅಲ್ಲಿಯ ಒಂದು ಮಾಹಿತಿಯನ್ನು ಕೊಡಬೇಕು ಅಥವಾ ಸ್ವೀಕರಿಸಬೇಕು ಅಂದರೆ ಏನು ಮಾಡಬೇಕು? ಅಲ್ಲಿ ಬೋಧನೆಯ ಒಂದು ಸಂಪರ್ಕ ಇರಬೇಕು, ಅಲ್ಲಿ ಸಂವಹನ ಮಾಧ್ಯಮ ಕೂಡ ಇರಬೇಕು. ಆದರೆ ಇಲ್ಲಿ ಹಾಗಾಗಿ ಬೋಧನೆಯ ಒಂದು ಸಂದರ್ಭದಲ್ಲಿ ಬೋಧನೆ ಮಾಡ್ತಕ್ಕಂಥ ಅಥವಾ ಕಲಿಯುವ ಇಬ್ಬರ ಒಂದು ನಡುವೆ ಇರ್ತಕ್ಕಂಥ ಪ್ರಕ್ರಿಯೆ ನಡೆಸುವುದು ತುಂಬ ಮುಖ್ಯವಾಗಿದೆ. ಬೋಧಿಸುವ ಸಂದರ್ಭದಲ್ಲಿ ಬೋಧಕ ಸಾಮಾನ್ಯವಾಗಿ ಮೂರು ವಿಧಾನವಾಗಿ ಭಾಷೆಯನ್ನು ಬೋಧನಾ ಮಾಧ್ಯಮವಾಗಿ ಬಳಸುತ್ತಾನೆ. ಸೊ ಶಿಕ್ಷಕರಾದವರು ಬೋಧನೆಯ ಒಂದು ಸಂದರ್ಭದಲ್ಲಿ, ಬೋಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಾರೀರಿಕ ಭಾಷೆಯನ್ನು ಅಳವಡಿಸಿಕೊಳ್ಬೇಕು. ಬಾಡಿ ಲ್ಯಾಂಗ್ವೇಜ್. ಬರೀ ನಾವು ಮಕ್ಕಳನ್ನು ಬೋಧನೆ ಸಂದರ್ಭದಲ್ಲಿ ಮಾತಿನ ಮೂಲಕ ಹೇಳಿದರೆ ಅವರಿಗೇನೂ ಅರ್ಥವಾಗುವುದಿಲ್ಲ. ನಮ್ಮೊಂದು ಬಾಡಿ ಲ್ಯಾಂಗ್ವೇಜ್, ಉದಾಹರಣೆ ಸೂರ್ಯ ಅಂದ ತಕ್ಷಣವೇ ನಾವು ಕೈ ಮಾಡಿ ಸೂರ್ಯ ಎಲ್ಲಿ ಇರುತ್ತಾನೆ, ಆಕಾಶದಲ್ಲಿ ಕೈ ಮಾಡಿ ತೋರಿಸ್ತಕ್ಕಂಥದ್ದು. ಅಥವಾ ಬಾಡಿ ಲ್ಯಾಂಗ್ವೇಜ್ ನಮ್ಮ ಕೈಗಳ ಮೂಲಕ ಆಗಿರ್ಬೋದು ಅಥವಾ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಮಾಡಿ ಮಕ್ಕಳನ್ನು ತೋರಿಸುವುದು, ಇದು ಬಾಡಿ ಲ್ಯಾಂಗ್ವೇಜ್. ಸೊ ಬೋಧನೆಯ ಸಂದರ್ಭದಲ್ಲಿ ಬಾಡಿ ಲ್ಯಾಂಗ್ವೇಜ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಮೌಖಿಕ ಭಾಷೆ, ಓರಲ್ ಲ್ಯಾಂಗ್ವೇಜ್ ಅಂದರೆ ಮೌಖಿಕವಾಗಿರ್ತಕ್ಕಂತಹ ಬಾಯಿಯ ಮೂಲಕ ವಿವರಿಸುತ್ತಾ, ಹೇಳುತ್ತಾ ಅಥವಾ ಬಾಯಿಯಿಂದ ಉತ್ತರಗಳನ್ನು ಕೇಳುತ್ತಾ ಈ ರೀತಿಯಾಗಿ ಮೌಖಿಕ ಭಾಷೆ ಇರಲೇಬೇಕು. ಲಿಖಿತ ಭಾಷೆ, ರಿಟನ್ ಲ್ಯಾಂಗ್ವೇಜ್ ಅಂದರೆ ಬರವಣಿಗೆ, ಬರೆಯುವುದರ ಮೂಲಕ ಮಕ್ಕಳನ್ನು ತೋರಿಸುವುದು, ಚಿತ್ರಗಳ ಮೂಲಕ ಆಗಿರ್ಬೋದು ಅಥವಾ ಯಾವುದೇ ಪ್ರಶ್ನೆಗೆ ಉತ್ತರವಾಗಿರ್ಬೋದು. So body language, oral language and written language ಇವು ಮೂರು ಕೂಡ ಬೋಧನೆಯಲ್ಲಿ ಶಾರೀರಿಕ ಭಾಷೆಯನ್ನು ಬೋಧನೆಯಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಬಳಸಿದಾಗ ಅದೊಂದು ಬೋಧನಾ ಮಾಧ್ಯಮ ಭಾಷೆಯಾಗುತ್ತದೆ. ಅವುಗಳೆಂದರೆ ಚಲನೆ, ನಿಲುವು, ಭಂಗಿ, ಹಾವಭಾವಗಳು, ದೃಷ್ಟಿ, ಸಂಪರ್ಕ, ಮೂಲಭಾವ ಅಭಿವ್ಯಕ್ತಿ ಇತ್ಯಾದಿ. ಬಾಡಿ ಲ್ಯಾಂಗ್ವೇಜ್ ನಾನು ಆವಾಗಲೇ ಹೇಳಿದ್ದೆ. ಬಾಡಿ ಲ್ಯಾಂಗ್ವೇಜು ಅಂದರೆ ಶರೀರದಲ್ಲಿರ್ತಕ್ಕಂಥ ಬೋಧನೆಗೆ ನಾವು ಪರಿಣಾಮಕಾರಿಯಾಗಬೇಕು ಅಂದರೆ ಏನು ಮಾಡಬೇಕು? ಬೋಧನೆಯಲ್ಲಿ ಚಲನೆ ಇರಬೇಕು, ಚಲನೆಯ ಮೂಲಕ ಬೋಧನೆ ಇರಬೇಕು ಮತ್ತು ಹಾವಭಾವಗಳು, ಎಕ್ಸ್ಪ್ರೆಷನ್ಸ್ ಅಂತ ಹೇಳ್ತೀವಲ್ಲ, ದೃಷ್ಟಿ ಒಂದು ಸಂಪರ್ಕ ಇರಬೇಕು, ಎಲ್ಲ ಮಕ್ಕಳಲ್ಲಿ ನೋಡ್ತಕ್ಕಂತಹ ಮತ್ತು ಅಬ್ಸರ್ವೇಷನ್ ಇರಬೇಕು. ಬಾಯ್ದೆರೆಯಾಗಿ ತರಗತಿಯಲ್ಲಿ ಬೋಧಕ ಯಾವ ಯಾವುದನ್ನು ಕೊಡಲು ಬಳಸುತ್ತಾನೆಯೋ ಅದೆಲ್ಲವೂ ಮೌಖಿಕ ಭಾಷೆಯಾಗಿರುತ್ತೆ. ಉದಾಹರಣೆಗೆ ಭಾಷಾ ಸ್ಪಷ್ಟತೆ, ನಿರ್ಗಳತೆ, ಸರಳತೆ ಮತ್ತು ಭಾಷಾ ಧ್ವನಿಯಲ್ಲಿ ಏರಿಳಿತ, ಗಟ್ಟಿ ಧ್ವನಿ ಉಚ್ಚಾರಣೆ, ಒತ್ತು, ವೇಗ, ವಿರಾಮ ಇತ್ಯಾದಿಗಳನ್ನು ಬೋಧನಾ ಸಂದರ್ಭದಲ್ಲಿ ಭಾಷೆಗಳನ್ನು ಬಳಸಬೇಕಾಗುತ್ತದೆ. ಸೊ ಈ ರೀತಿಯಾಗಿ ಬೋಧನೆ ಮಾಡ್ತಾ ಮಾಡ್ತಾ ಭಾಷಾ ಒಂದು ಸ್ಪಷ್ಟತೆ, ಸರಳತೆ ಇರಬೇಕು, ಭಾಷೆಯಲ್ಲಿ ಧ್ವನಿಯ ಏರಿಳಿತ ಇರಬೇಕು, ಗಟ್ಟಿ ಧ್ವನಿ ಇರಬೇಕು, ಗಟ್ಟಿಯ ಉಚ್ಚಾರಣೆ, ವಿವರಣೆ ತುಂಬ ಸ್ಪಷ್ಟ ರೀತಿಯಲ್ಲಿರಬೇಕು. ಇದು ಮೌಖಿಕವಾಗಿರ್ತಕ್ಕಂಥದ್ದು. ಚಾಕ್ಷುರ ರೂಪವಾದ ಬರವಣಿಗೆಯನ್ನು ತರಗತಿಯಲ್ಲಿ ಬೋಧಕ ಅತ್ಯಂತ ಪರಿಣಾಮಕಾರಿಯಾಗಿ ಬಳಸಿದಾಗ ಅದೊಂದು ಬೋಧನಾ ಮಾಧ್ಯಮದ ಭಾಷೆಯಾಗುತ್ತದೆ. ಅವುಗಳೆಂದರೆ ಕೈ ಬರವಣಿಗೆ ಸ್ಫುಟವಾಗಿರಬೇಕು, ಅಕ್ಷರಗಳ ಗಾತ್ರ ಒಂದೇ ಗಾತ್ರದಲ್ಲಿರಬೇಕು, ಅಕ್ಷರ ಪದಗಳ ನಡುವೆ ಸ್ಥಳಾಂತರ ಸೂಕ್ತವಾಗಿರಬೇಕು, ವ್ಯಾಕರಣ ಶುದ್ಧವಾಗಿರಬೇಕು, ಸರಳತೆ, ಸ್ಪಷ್ಟತೆ, ಕೊಂಡಿ ಪದಗಳ ಬಳಕೆ ಇತ್ಯಾದಿ ಇತ್ಯಾದಿಯಾಗಿ ಬರವಣಿಗೆ ಮಾಡಿದಾಗ ಲಿಖಿತ ಭಾಷೆಯು ಬೋಧನಾ ಮಾಧ್ಯಮವಾಗುತ್ತದೆ. ಸೊ ಲಿಖಿತ ಭಾಷೆ ಏನಪ್ಪ ಅಂದರೆ ಬರವಣಿಗೆ ರೂಪ ಒಳ್ಳೆಯ ರೀತಿ ಇರಬೇಕು, ಅಕ್ಷರಗಳ ಒಂದು ಗಾತ್ರ ಹೆಚ್ಚು ಕಡಿಮೆ ಆಗಬಾರ್ದು, ಪದಗಳ ಒಂದು ನಡುವೆ ಇರ್ತಕ್ಕಂಥ ಸ್ಪೇಸ್ ಇರಬೇಕು, ವ್ಯಾಕರಣ ಒಂದು ವೇಳೆ ಶುದ್ಧ ರೀತಿಯಲ್ಲಿರಬೇಕು, ಸ್ಪಷ್ಟವಾಗಿರಬೇಕು. ಅದಕ್ಕೆ ಲಿಖಿತ ರೂಪದಲ್ಲಿ ಒಂದು ಬೋಧನೆ ಮಾಧ್ಯಮ ಎಂದು ಹೇಳ್ತೀವಿ. ಸೊ ಶಿಕ್ಷಕ ಆಗಬೇಕು ಅಂದರೆ ಈ ಒಂದು ಮೇಲಿನ ಮೂರು ಅಂಶಗಳನ್ನು ಅಳವಡಿಸ್ಕೊಳ್ಬೇಕು. ಹೀಗೆ ತರಗತಿಯಲ್ಲಿ ಬೋಧಿಸುವಾಗ ಎಲ್ಲ ಸಂದರ್ಭಗಳಲ್ಲಿ ಬೋಧಕ ಭಾಷೆಯನ್ನು ಒಂದು ಮಾಧ್ಯಮವಾಗಿ ಬಳಸಿಕೊಳ್ಳಲಾಗುತ್ತದೆ. ಹಾಗಾಗಿ ಶಾರೀರಿಕ ಭಾಷೆ, ಮೌಖಿಕ ಭಾಷೆ, ಲಿಖಿತ ಭಾಷೆ ಬೋಧನಾ ಮಾಧ್ಯಮವಾಗಿ ಕಾರ್ಯನಿರ್ವಹಿಸುತ್ತದೆ. ಸೊ ಶಾರೀರಿಕವಾಗಿ, ಮೌಖಿಕವಾಗಿ ಹಾಗೂ ಲಿಖಿತ ರೂಪದಲ್ಲಿ ಈ ಮೂರರ ಬಗ್ಗೆ ನಾನು ಹೇಳಿದ್ದೆ. ಬೋಧನೆಯಲ್ಲಿ ಪ್ರಶ್ನೆಗಳನ್ನು ಕೇಳುವಾಗ, ವಿವರಣೆಯನ್ನು ಕೊಡುವಾಗ ಉದಾಹರಣೆಗಳನ್ನು ನೀಡುವಾಗ, ನಿರ್ದೇಶನಗಳನ್ನು ನಿರ್ದೇಶಿಸಿದಾಗ ಭಾಷೆಯನ್ನು ಒಂದು ಮಾಧ್ಯಮವಾಗಿ ಬಳಸಿಕೊಳ್ಳಬೇಕು. ಬೋಧನೆಯಲ್ಲಿ ಭಾಷೆಯೊಂದು ಮಾಧ್ಯಮವಾಗಿದ್ದರೆ ಸಂವಹನ ಕ್ರಿಯೆ ನಡೆಸಲು ಸಾಧ್ಯವೇ ಇಲ್ಲ. ಹಾಗಾಗಿ ಕೊಡುವ, ಕೂಡುವ, ತೆಗೆದುಕೊಳ್ಳುವ ಅಂದರೆ ಬೋಧನೆ ಕಲಿಕೆಯ ಪ್ರಕ್ರಿಯೆಯಲ್ಲಿ ಭಾಷೆಯೇ ಬಹು ಮುಖ್ಯ ಮಾಧ್ಯಮವಾಗಿ ಕಾರ್ಯನಿರ್ವಹಿಸುತ್ತದೆ. ಭಾಷೆ ಎಂಬ ಮಾಧ್ಯಮ ಇಲ್ಲದಿದ್ದರೆ ಬೋಧನಾ ಪ್ರಕ್ರಿಯೆ ಶೂನ್ಯ, ಅಸಾಧ್ಯ. ನೋಡಿ ವಿದ್ಯಾರ್ಥಿಗಳೇ, ಭಾಷೆ ಇರಲಿಲ್ಲ ಅಂದರೆ ಏನಾಗ್ತಿತ್ತು? ನಮ್ಮ ಬೋಧನಾ ಶೂನ್ಯ ರೂಪದಲ್ಲಿರ್ತಿತ್ತು. ಹಾಗಾಗಿ ಯಾವ ರೀತಿಯಲ್ಲಿ ಭಾಷೆಯ ಇಲ್ಲಿ ಪ್ರಮುಖ ಅಂಶಗಳನ್ನು ಕೂಡ ಕೊಟ್ಟಿದ್ದಾರೆ. ಬೋಧನೆ ಮತ್ತು ಕಲಿಕೆ ಪ್ರಕ್ರಿಯೆಗೆ ಭಾಷಾ ಮಾಧ್ಯಮ ಅವಿಭಾಜ್ಯ. ಬೋಧನೆಯ ಒಂದು ಪ್ರಕ್ರಿಯೆಗೆ ಯಾವ ರೀತಿಯಲ್ಲಿ ಬೋಧಕ ಪ್ರಶ್ನೆಗಳನ್ನು ಕೇಳಲು ಅಥವಾ ಚಲಾವಣೆ ಮಾಡಲು ಭಾಷೆ ಬೇಕೇ ಬೇಕು. ಪ್ರಶ್ನೆ ಕೇಳಲು ಮತ್ತು ಭಾಷೆಯ ಒಂದು ಮೂಲ ಮಂತ್ರವಾಗಿದೆ. ಸೊ ಈ ರೀತಿಯಾಗಿ ಭಾಷೆಯ ಒಂದು ಕೆಲವು ಪ್ರಮುಖ ಅಂಶಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಬೋಧನೆ ಎಲ್ಲ ಹಂತಗಳಲ್ಲಿ ಕೂಡ ಅವಿಭಾಜ್ಯ ಅಂಗ, ಅನಿವಾರ್ಯವಾದ ಮಾಧ್ಯಮವಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ವಿಷಯಗಳ ಪರಿಕಲ್ಪನೆ, ಘಟನೆ, ಸಂದರ್ಭ, ಉದಾಹರಣೆ ಕೊಡಲು ಮತ್ತು ಈ ರೀತಿಯಾಗಿ ಮೌಖಿಕ ರೀತಿಯಲ್ಲಿ ಬಾಡಿ ಲ್ಯಾಂಗ್ವೇಜ್ ಆಗಿರೋ ರಿಟನ್ ಮತ್ತು ಓರಲ್, ರಿಟನ್ ಮತ್ತು ಬಾಡಿ ಲ್ಯಾಂಗ್ವೇಜ್ ಇವು ಮೂರು ಕೂಡ ಒಂದೇ ರೀತಿಯಲ್ಲಿ, ಸರಳ ರೀತಿಯಲ್ಲಿ ಮತ್ತು ಸ್ಪಷ್ಟ ರೀತಿಯಲ್ಲಿದ್ದರೆ ಬೋಧನೆಯಲ್ಲಿ ಸಾಧ್ಯವಾಗುತ್ತದೆ ಒಳ್ಳೆಯ ರೀತಿಯಲ್ಲಿ. ಸೊ ಒಂದು ಶಿಕ್ಷಕ ಅಥವಾ ಶಿಕ್ಷಕಿ ಆಗಬೇಕು ಅಂದರೆ ಈ ಎಲ್ಲ ಅಂಶಗಳನ್ನು ಅಳವಡಿಸಿಕೊಳ್ಬೇಕು. ಸೊ ಮುಂದಿನ ವಿಡಿಯೋದಲ್ಲಿ ಬಹುಭಾಷಾ ಬೋಧನಾ ಮಾಧ್ಯಮ ಬಗ್ಗೆ ನಾನು ವಿಡಿಯೋವನ್ನು ಮಾಡುತ್ತೇನೆ. ಸೊ ಬಹುಭಾಷಾ ಬೋಧನ ಅಥವಾ ಭಾಷಾ ಶಿಕ್ಷಣದಲ್ಲಿ NCF 2005ರ ಶಿಫಾರಸುಗಳ ಬಗ್ಗೆ ವಿಡಿಯೋನ ಮಾಡುತ್ತೇನೆ. ಧನ್ಯವಾದಗಳು.